Hi friends, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಪಿ ಎಂ ವಿಶ್ವಕರ್ಮ ಯೋಜನೆಯ ಎಷ್ಟು ಲೋನ್ ಆದರೆ ಎಷ್ಟು ನಾವು ಕಟ್ಟಬೇಕು, ಎಷ್ಟು ಕಂತುಗಳಲ್ಲಿ ಕಟ್ಟಬೇಕು, ಅದನ್ನು ಕಟ್ಟಿದ್ದಾದ್ಮೇಲೆ ಮತ್ತೆ ನಮಗೆ ಎಷ್ಟು ಲೋನನ್ನು ಕೊಡ್ತಾರೆ, ನಂತರ ಅದನ್ನು ನಾವು ಎಷ್ಟು ಕಂತುಗಳಲ್ಲಿ ಕಟ್ಟಬೇಕು, ಎಷ್ಟು ಬಡ್ಡಿ ಇರುತ್ತೆ, ಅದನ್ನು ಕಟ್ಟಿದಾದ್ಮೇಲೆ ಮತ್ತೆ ನಮ್ಗೆ ಎಷ್ಟು ಲೋನನ್ನು ಕೊಡ್ತಾರೆ. ಸೊ ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿಯಾಗಿ ಇನ್ನೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನನ್ನು ಹಾಕಿದ್ದಾದಮೇಲೆ ನೀವು ಟ್ರೈನಿಂಗ್ಗೆ ಕಾಲ್ ಬರುತ್ತೆ, ಟ್ರೈನಿಂಗನ್ನು ಮುಗಿಸ್ಕೊ ಬರ್ತೀರಾ. ಅದಾದಮೇಲೆ ಟೂಲ್ ಕಿಟ್ಗೂ ಬುಕ್ ಮಾಡ್ತೀರಾ. ಸೊ ಅದಾದಮೇಲೆ ನಿಮಗೆ ಬ್ಯಾಂಕ್ ಕಡೆಯಿಂದ ಕಾಲ್ ಬರುತ್ತೆ. ಬ್ಯಾಂಕ್ ಕಡೆಯಿಂದ ಕಾಲ್ ಬಂದಾಗ ಅವರು ಕೆಲವು ಡಾಕ್ಯುಮೆಂಟನ್ನು ಕೇಳ್ತಾರೆ. ಅದು ಏನಪ್ಪ ಅಂತ ಅಂದರೆ ನಿಮ್ಮ ಒಂದು Aadhaar card, ration card, bank passbook, ನಂತರ ಪಿ ಎಂ ವಿಶ್ವಕರ್ಮ ಯೋಜನೆಯ ಅಪ್ಲಿಕೇಶನ್ನು, ಅದಾದಮೇಲೆ ಪಿ ಎಂ ವಿಶ್ವಕರ್ಮ ಯೋಜನೆಯ ಐಡೆಂಟಿ ಕಾರ್ಡು, ಸರ್ಟಿಫಿಕೇಟು, ನಂತರ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಬಂದಂತಹ ಟ್ರೈನಿಂಗ್ ಸರ್ಟಿಫಿಕೇಟು, ಉದ್ಯಮ ಸೈಟ್ ಸರ್ಟಿಫಿಕೇಟು, ಇಷ್ಟು ಡಾಕ್ಯುಮೆಂಟನ್ನು ಕೇಳ್ತಾರೆ. ಕೆಲವು ಬ್ಯಾಂಕಲ್ಲಿ ಮಾತ್ರ ಕೊಟೇಶನನ್ನು ಹಾಕ್ಸ್ಕೊಬರ್ರಿ ಅಂತ ಅಂತಾರೆ. ಒಂದು ವೇಳೆ ಅವ್ರೇನಾದರೂ ಕೊಟೇಶನನ್ನು ಕೇಳಿದ್ರೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಇದೆ, ಅದು ನೋಡದೇ ಇರ್ತಕ್ಕಂಥವ್ರು ನೋಡಿ, ಅದನ್ನು ಎಂಡ್ ಸ್ಕ್ರೀನಲ್ಲೂ ಸಹ ಕೊಟ್ಟಿರ್ತೀನಿ. ಇಷ್ಟೆಲ್ಲ ನೀವು ಡಾಕ್ಯುಮೆಂಟನ್ನು ಕೊಟ್ಟಿದ್ದಾದಮೇಲೆ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ಕೆಲವ್ರಿಗೆ ಐವತ್ತು ಸಾವಿರ ರೂಪಾಯಿ ಲೋನನ್ನು ಕೊಡ್ತಾರೆ, ಕೆಲವ್ರಿಗೆ ಒಂದು ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಅಂದರೆ ಅವರ ಟ್ರಾನ್ಸಾಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನಾನು ನಿಮಗೆ ಒಂದು ಲಕ್ಷ ರೂಪಾಯಿ ಲೋನ್ ಆದರೆ ಎಷ್ಟು ಬಡ್ಡಿಯನ್ನು ಕಟ್ಟಬೇಕು, ಎಷ್ಟು ತಿಂಗಳಲ್ಲಿ ಕಟ್ಟಬೇಕು, ನಂತರ ಕಟ್ಟಿದ್ದಾದಮೇಲೆ ನಮಗೆ ನಂತರ ಎಷ್ಟು ಲೋನನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಈಗ ನಾನು ತಿಳಿಸ್ತಾ ಇದ್ದೀನಿ. ನಿಮಗೆ ಒಂದು ಲಕ್ಷ ರೂಪಾಯಿ ಲೋನ್ ಆದರೆ ಹದಿನೆಂಟು ತಿಂಗಳಲ್ಲಿ ನೀವು ಕಟ್ಟಬೇಕಾಗುತ್ತೆ. ನೀವು ಹದಿನೆಂಟು ತಿಂಗಳಲ್ಲಿ ಕಟ್ಟಿದ್ರೆ ನಂತರ ನಿಮಗೆ ಎರಡು ಲಕ್ಷ ಲೋನನ್ನು ಕೊಡ್ತಾರೆ. ಸೊ ಹದಿನೆಂಟು ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿನ ನಾವು ಪ್ರತಿ ತಿಂಗಳು ಎಷ್ಟು ಕಟ್ಟಬೇಕು ಅನ್ನೋ ಒಂದು ಡೌಟ್ ಇರುತ್ತೆ. ಸೊ ಪ್ರತಿ ತಿಂಗಳು ನೀವು ಆರು ಸಾವಿರ ರೂಪಾಯಿಯನ್ನು ಕಟ್ಟಬೇಕಾಗುತ್ತೆ. ಪ್ರತಿ ತಿಂಗಳು ನೀವು ಆರು ಸಾವಿರ ರೂಪಾಯಿ ಕಟ್ಟಿದ್ರೆ ಹದಿನೆಂಟು ತಿಂಗಳಿಗೆ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಹಾಗಾಗಿ ನಾವು ಒಂದು ಲಕ್ಷಕ್ಕೆ ಎಂಟು ಸಾವಿರ ರೂಪಾಯಿ ಹದಿನೆಂಟು ತಿಂಗಳಿಗೆ ಇಂಟ್ರೆಸ್ಟನ್ನು ಕಟ್ತೀವಿ. ಅದೇ ರೀತಿಯಾಗಿ ಐವತ್ತು ಸಾವಿರ ರೂಪಾಯಿ ಆಗಿದ್ರೆ ಒಂದು ಲಕ್ಷಕ್ಕೆ ಹದಿನೆಂಟು ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿಯನ್ನು ಕಟ್ತೀರಿ. ಐವತ್ತು ಸಾವಿರ ರೂಪಾಯಿ ಲೋನ್ ಆಗಿದ್ರೆ ಹದಿನೆಂಟು ತಿಂಗಳಲ್ಲಿ ನಾವು ನಾಲ್ಕು ಸಾವಿರ ರೂಪಾಯಿ ಇಂಟ್ರೆಸ್ಟನ್ನು ಕಟ್ತೀವಿ. ಅಂದರೆ ಪ್ರತಿ ತಿಂಗಳು ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ. ಒಂದು ಲಕ್ಷ ಲೋನ್ ಆಗಿದ್ರೆ ಆರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ಅದೇ ರೀತಿ ನೀವು ಹದಿನೆಂಟು ತಿಂಗಳಲ್ಲಿ ಈ ಒಂದು ಲೋನನ್ನು ಕಟ್ಟಿ ಕಂಪ್ಲೀಟ್ ಮಾಡಿಕೊಂಡ್ರೆ ನಂತರ ನಿಮಗೆ ಎರಡು ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಆಗ ಇಷ್ಟೊಂದು ಪ್ರೊಸೆಸಿಂಗ್ ಇರೋದಿಲ್ಲ, ಕಟ್ಟಿದ ತಕ್ಷಣ ನಿಮಗೆ ಎರಡು ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಸೊ ಇದು ಎಷ್ಟು ತಿಂಗಳಲ್ಲಿ ಕಟ್ಟಬೇಕಪ್ಪ ಅಂತ ಅಂದರೆ ಮೂವತ್ತು ತಿಂಗಳಲ್ಲಿ ನಾವು ಎರಡು ಲಕ್ಷ ರೂಪಾಯಿಯನ್ನ ಕಟ್ಟಬೇಕಾಗುತ್ತೆ. ಇನ್ನು ಎರಡು ಲಕ್ಷ ರೂಪಾಯಿ ಲೋನ್ ಆದರೆ ನೀವು ಪ್ರತಿ ತಿಂಗಳು ಬಂದ್ಬಿಟ್ಟು ಆರು ಸಾವಿರದ ಎಂಟುನೂರು ಚಿಲ್ಲರೆ ಕಟ್ಟಬೇಕಾಗುತ್ತೆ. ಸೊ ಇದು ಬಂದ್ಬಿಟ್ಟು ಮೂವತ್ತು ತಿಂಗಳು ಟೈಮನ್ನು ಕೊಡ್ತಾರೆ. ಎಕ್ಸ್ಟ್ರಾ ಬಂದ್ಬಿಟ್ಟು ಎರಡು ಲಕ್ಷಕ್ಕೆ ಬಡ್ಡಿ ಬಂದ್ಬಿಟ್ಟು ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ನಾವು ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ. ಎರಡು ಲಕ್ಷ ಕಟ್ಟೋದಕ್ಕೆ ನಮಗೆ ಮೂವತ್ತು ತಿಂಗಳು ಟೈಮನ್ನು ಕೊಡ್ತಾರೆ. ಪ್ರತಿ ತಿಂಗಳು ಸ್ವಲ್ಪ ಹೆಚ್ಚು ಕಡಿಮೆ ಆರು ಸಾವಿರದ ಏಳ್ನೂರಿಂದ ಹಿಡಿದು ಆರು ಸಾವಿರದ ಎಂಟುನೂರವರೆಗೂ ನಾವು ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ಸೊ ಇದನ್ನು ಕಟ್ಟಿದ್ರೆ ಮತ್ತೆ ನಮಗೆ ಮೂರು ಲಕ್ಷ ರೂಪಾಯಿ ಲೋನನ್ನು ಕೊಡ್ತಾರೆ. ಸೊ ಈ ರೀತಿಯಾಗಿ ಇರುತ್ತೆ. ಪ್ರತಿ ತಿಂಗಳಿಗೆ ಎಷ್ಟು ಬಡ್ಡಿ ಇರುತ್ತೆ, ಎಷ್ಟು ಕಟ್ಟಬೇಕು, ಈ ರೀತಿ ಒಂದು ಲೆಕ್ಕಾಚಾರ ಇರುತ್ತೆ. ಹಾಗಾಗಿ ಯಾರೆಲ್ಲ ಪಿ ಎಂ ವಿಶ್ವಕರ್ಮ ಯೋಜನೆಯ ಲೋನ್ ತಗೋಬೇಕು ಅಂತ ಅನ್ಕೊತಾ ಇದ್ರೋ, ಇದೊಂದು ನಿಮಗೆ ಐಡಿಯಾ ಇರುತ್ತೆ. ಸೊ ಪ್ರತಿ ತಿಂಗಳು ಎಷ್ಟನ್ನು ಕಟ್ಟಬೇಕು, ನಂತರ ಎಷ್ಟು ತಿಂಗಳಲ್ಲಿ ಕಟ್ಟಬೇಕು, ಎಷ್ಟು ಬಡ್ಡಿ ಇರುತ್ತೆ, ಎಲ್ಲದ್ರ ಬಗ್ಗೆ ನಿಮಗೊಂದು ನಾಲೆಡ್ಜ್ ಬರುತ್ತೆ. ಹಾಗಾಗಿ ನಾನು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸೊ ಯಾರೆಲ್ಲ ಲೋನ್ ತಗೋಬೇಕು ಅಂತ ಅನ್ಕೊತಾ ಇದ್ದೀರಿ, ಅವರು ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಲೋನ್ ಬೇಡ ಅಂತ ಅನ್ಕೊತಾ ಇರೋರು ಕಮೆಂಟ್ ಮಾಡಿ. ಸೊ ಗೊತ್ತಾಗುತ್ತೆ ಯಾರು ಲೋನ್ ತಗೊಳ್ಳೋಕ್ಕೆ ಇಂಟ್ರೆಸ್ಟ್ ಆಗಿದ್ದೀರಾ, ಯಾರಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೂ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಮಗೊಂದು ಮೋಟಿವೇಶನ್ ಆಗುತ್ತೆ, ನಮಗೊಂದು ಅರ್ಥ ಆಗುತ್ತೆ ಯಾ ಇನ್ನೂ ಏನು ಮಾಹಿತಿಯನ್ನು ಕೊಡ್ಬೋದು ಅನ್ನೋದು. ಸೊ ಇನ್ನೂ ಏನಾದರೂ ಪಿ ಎಂ ವಿಶ್ವಕರ್ಮ ಯೋಜನೆ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದಂತಹ ವಿಡಿಯೋವನ್ನು ಮಾಡ್ತೀನಿ. ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.